ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
2014ರಲ್ಲಿ ರಾಜಕೀಯ ಧುರೀಣ, ಅನುಭವಿ, ಕೋಚಿಮುಲ್ನ ಮಾಜಿ ನಿರ್ದೇಶಕ ದಿವಂಗತ ತಳಗವಾರ ಟಿಎನ್ ರಾಜಗೋಪಾಲ್ ರವರ ವಿರುದ್ಧ ಕೋಚಿಮುಲ್ ಚುನಾವಣೆಗೆ ಸ್ಪರ್ಧೆ ಮಾಡಲು ಡಾಕ್ಟರ್ MC Sudhakar ಮತ್ತಿತರರು ಒತ್ತಡ ಹೇರಿದಾಗ ನಾನು ರಾಜಗೋಪಾಲ್ ವಿರುದ್ಧ ಸೋತು ಹೋಗುತ್ತೇನೆ ಎಂದು ಹಿಂದೆ ಸರಿದು ಬಚ್ಚಿಟ್ಟುಕೊಂಡಿದ್ದೆ. ಆದರೆ ಡಾಕ್ಟರ್ MC Sudhakar ಅವರು ನನಗೆ ಚುನಾವಣೆ ಎದುರಿಸುವಂತೆ ಧೈರ್ಯ ತುಂಬಿ ಬೂತ್ನಲ್ಲಿ ಏಜೆಂಟರಾಗಿ ಕೆಲಸ ಮಾಡಿದ್ದರಿಂದ ಎರಡು ಬಾರಿ ರಾಜಗೋಪಾಲ್ ರವರ ವಿರುದ್ಧ ಗೆಲುವು ಸಾಧಿಸಲು ಸಾಧ್ಯವಾಯಿತೆಂದು ಕೋಚಿಮುಲ್ ಮಾಜಿ ನಿರ್ದೇಶಕ ಊಲವಾಡಿ ಅಶ್ವತ್ಥನಾರಾಯಣ ಬಾಬುರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಹಿರೇಪಳ್ಳಿ ಗ್ರಾಮದಲ್ಲಿ ಹಿರೇಪಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಮಾಜಿ ಕೋಚಿಮುಲ್ ನಿರ್ದೇಶಕ ಊಲವಾಡಿ ಅಶ್ವತ್ಥ ನಾರಾಯಣ ಬಾಬುರವರು ಭಾಗವಹಿಸಿ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿ, ಕೈವಾರ ಹೋಬಳಿಯಲ್ಲಿ ಹಿರೇಪಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಯಾವುದೇ ರೀತಿಯ ಅವ್ಯವಹಾರಗಳಿಗೆ ಆಸ್ಪದ ನೀಡದೆ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಬಂದು ಮಾದರಿ ಸಂಘವಾಗಿದೆ. ಈ ಭಾಗದಲ್ಲಿ ಕೋಚಿಮುಲ್ ನಿರ್ದೇಶಕ ದಿವಂಗತ ತಳಗವಾರ ಟಿಎನ್ ರಾಜಗೋಪಾಲ್ ಅವರು ಸಾಕಷ್ಟು ಹೆಸರುವಾಸಿ ಮಾಡಿದ್ದು, ನಾನು ರಾಜಕಾರಣದಲ್ಲಿ ಬೇರೆ ಇದ್ದರೂ ಮಾಜಿ ಕೋಚಿಮುಲ್ ನಿರ್ದೇಶಕ ದಿವಂಗತ ತಳಗವಾರ ಟಿಎನ್ ರಾಜಗೋಪಾಲ್ ರವರ ಗೆಲುವಿಗೆ ನಾನು ಕೂಡ ಎರಡು ಬಾರಿ ಶ್ರಮಿಸಿದ್ದೇನೆ. ರಾಜಕೀಯ ಧ್ರುವೀಕರಣದಿಂದ ಕಸ್ಬಾ ಮತ್ತು ಕೈವಾರ ಹೋಬಳಿಗಳು ವೇಮಗಲ್ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾಗಿತ್ತು. ರಾಜಕೀಯವಾಗಿ ನಾವು ಬೇರೆ ಪಕ್ಷದಲ್ಲಿದ್ದರೂ ಈ ಭಾಗದಲ್ಲಿ ನಮ್ಮದೇ ಆದ ಸ್ನೇಹಿತರ ಪಡೆ ಇದ್ದುದರಿಂದ ಎರಡು ಬಾರಿ ರಾಜಗೋಪಾಲ್ ರವರ ಗೆಲುವಿಗೆ ಶ್ರಮಿಸಿ ಅವರನ್ನು ಎರಡು ಬಾರಿ ಕೂಡ ಗೆಲ್ಲಿಸಿದ್ದೇವೆ. 2013ರಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಮೊದಲ ಬಾರಿಗೆ ಆಗಿನ ಶಾಸಕರಾಗಿದ್ದ ಡಾಕ್ಟರ್ MC Sudhakar ಅವರು ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯದರ್ಶಿಗಳು ಕೋಚಿಮುಲ್ ನಿರ್ದೇಶಕರ ಸ್ಥಾನಕ್ಕೆ ರಾಜಗೋಪಾಲ್ ಅವರ ವಿರುದ್ಧ ಸ್ಪರ್ಧೆ ಮಾಡುವಂತೆ ಒತ್ತಡ ಹೇರಿದಾಗೆ ನನಗೆ ಬಹಳಷ್ಟು ಭಯವಾಯಿತು. ಸೀನಿಯರ್ ಮೋಸ್ಟ್ ಹಾಗೂ ಅನುಭವಿಗಳಾದ ರಾಜಗೋಪಾಲ್ ವಿರುದ್ಧ ಸ್ಪರ್ಧೆ ಮಾಡಲು ಹಿಂಜರಿಕೆಯಾಗಿ ನನಗೆ ಬೇಡ, ನಾನು ಸೋಲು ಬಿಡುತ್ತೇನೆ ಎಂದು ಆ ಸಂದರ್ಭದಲ್ಲಿ ಬಚ್ಚಿಟ್ಟುಕೊಂಡಿದ್ದೆ. 2013ರ ವಿಧಾನಸಭೆ ಚುನಾವಣೆಯಲ್ಲಿ ಡಾಕ್ಟರ್ MC Sudhakar ಅವರು ಸೋತು JK ಕೃಷ್ಣಾರೆಡ್ಡಿರವರು ಗೆಲುವು ಸಾಧಿಸಿದ್ದರು. ನಾನು KH ಮುನಿಯಪ್ಪರವರ ಜೊತೆ ಬಿಟ್ಟಾಗ ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ KH ಮುನಿಯಪ್ಪರವರು ಗೆಲುವು ಸಾಧಿಸಿ ಸಂಸದರಾಗಿ ಆಯ್ಕೆಯಾಗಿದ್ದ ಕಾರಣ ರಾಜಗೋಪಾಲ್ ಅವರ ವಿರುದ್ಧ ನಾನು ಸ್ಪರ್ಧೆ ಮಾಡಿದರೆ ಶಾಸಕ JK Krishnareddy ಹಾಗೂ ಸಂಸದ KH ಮುನಿಯಪ್ಪರವರು ಸೇರಿ ನನ್ನನ್ನು ಸೋಲಿಸಿಬಿಡುತ್ತಾರೆ ಎಂಬ ಭಯ ನನ್ನನ್ನು ಕಾಡುತ್ತಿತ್ತು. ಆ ಸಂದರ್ಭದಲ್ಲಿ ನಾನು ಸ್ಪರ್ಧೆ ಮಾಡುವುದು ಬೇಡ ಎಂದು ದೂರ ಸರಿದು ನಾನು ಎಲ್ಲ ಒಂದು ಕಡೆ ಬಚ್ಚಿಟ್ಟುಕೊಂಡಿದ್ದೆ. ಆದರೂ ಕೂಡ ಸುಧಾಕರ್ ಅವರವರು ನನ್ನನ್ನು ಬಿಡದೆ, ನಾವು ನಿಮ್ಮ ಜೊತೆಗಿದ್ದೇವೆ, ಧೈರ್ಯವಾಗಿರು, ಚುನಾವಣೆಗೆ ಸ್ಪರ್ಧೆ ಮಾಡು, ಸೋಲೋದು ಗೆಲ್ಲೋದು ರಾಜಕಾರಣದಲ್ಲಿ ಇರೋದೇ, ಭಯಬಿದ್ದು ಆಚೆ ಇರಬಾರದು, ಏನೇ ಆಗಲು ಚುನಾವಣೆಯನ್ನು ಎದುರಿಸು, ನಾನು ನಿನಗೆ ಒಬ್ಬ ಏಜೆಂಟ್ ಆಗಿ ಕೆಲಸ ಮಾಡುತ್ತೇನೆ ಎಂದು ಸುಧಾಕರ್ ಅವರು ಹೇಳಿ ಕೋಚಿಮುಲ್ ಚುನಾವಣೆಯಲ್ಲಿ ಸುಧಾಕರ್ ಅವರು ಬೂತ್ನಲ್ಲಿ ಏಜೆಂಟರಾಗಿ ಕೂತು ಎರಡು ಬಾರಿ ನನ್ನನ್ನು ಗೆಲ್ಲಿಸಲು ಸಹಕರಿಸಿದ್ದು, ನಾನು ಜೀವನ ಪರ್ಯಂತ ಸುಧಾಕರ್ ಅವರಿಗೆ ಚಿರಋಣಿಯಾಗಿರುತ್ತೇನೆ ಎಂದ ಅವರು, ಅಂದು ವಿಶೇಷವಾಗಿ ಎಲ್ಲ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ನನ್ನ ಬೆನ್ನೆಲುಬಾಗಿ ನಿಂತು ನನ್ನ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ.
2014ರಲ್ಲಿ ರಾಜಗೋಪಾಲ್ ರವರ ವಿರುದ್ಧ 83 ಮತಗಳ ಅಂತರದಿಂದ ಮೊದಲ ಬಾರಿಗೆ ಗೆಲುವು ಸಾಧಿಸಿದ್ದು, ಎರಡನೇ ಬಾರಿಯೂ ಕೂಡ ನಾನು ರಾಜಗೋಪಾಲ್ ವಿರುದ್ಧ ಸ್ಪರ್ಧೆ ಮಾಡಿದಾಗ ರಾಜಗೋಪಾಲ್ ರವರು ಕಳೆದ ಬಾರಿ ಸೋತಿದ್ದಾರೆ ಎಂಬ ಸಿಂಪತಿ ಆರಂಭವಾಗಿತ್ತು. ರಾಜಗೋಪಾಲ್ ರವರನ್ನು ಗೆಲ್ಲಿಸಲೇಬೇಕೆಂದು ಕೆಲವರೆಲ್ಲ ಕೆಲಸ ಮಾಡಿದ್ದರು. ಆದರೂ ಕೂಡ ಆ ಸಂದರ್ಭದಲ್ಲಿ ಸುಧಾಕರ್ ಅವರು ಮತ್ತೆ ನನಗೆ ಧೈರ್ಯ ತುಂಬಿ ಚುನಾವಣೆ ಎದುರಿಸುವಂತೆ ಧೈರ್ಯ ತುಂಬಿ ಕೆಲಸ ಮಾಡಿದರು. ಎರಡನೇ ಚುನಾವಣೆಯಲ್ಲಿ ರಾಜಗೋಪಾಲ್ ವಿರುದ್ಧ ಮತ್ತೆ ನಾನು 29 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದೆ. ಕಾರಣ ಏನೆಂದರೆ, ಯಾವುದೇ ಒಂದು ವ್ಯವಸ್ಥೆಯಲ್ಲಿದ್ದಾಗ ಯಾರೇ ರಾಜಕಾರಣ ಮಾಡಿದರೂ, ಯಾವುದೇ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಿದರೂ ನಾವು ಆ ಕ್ಷೇತ್ರಕ್ಕೆ ನಮ್ಮ ಕೈಲಾದಷ್ಟು ಉತ್ತಮ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡಿದರೆ ನಮ್ಮನ್ನು ಯಾವುದೇ ಕ್ಷೇತ್ರ ಕೈ ಬಿಡಲ್ಲ ಎಂದು ಸ್ಪಷ್ಟವಾದ ಅನುಭವ ನನಗಾಗಿದೆ. 10 ವರ್ಷಗಳ ಕಾಲ ನಾನು ಹಾಲು ಉತ್ಪಾದಕರಾಗಿ ಪರವಾಗಿ ಒಬ್ಬ ಸ್ನೇಹಿತನಾಗಿ, ರೈತನಾಗಿ, ಅಣ್ಣ ತಮ್ಮನಾಗಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನನ್ನ ಇತಿಮಿತಿಯಲ್ಲಿ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದು, ಹೀರಾಪಾಳ್ಯದಲ್ಲಿಯೂ ಕೂಡ BMC ಕೇಂದ್ರ ಸ್ಥಾಪಿಸಲು ದುಡಿದಿದ್ದೇನೆ ಎಂದ ಅವರು, ಮುಂದೆಯೂ ಸಹ ಇದೇ ರೀತಿ ನಿಮ್ಮ ಸಹಕಾರ ಪ್ರೋತ್ಸಾಹ ನನಗೆ ಸಿಗಲಿ. ಮುಂದಿನ ದಿನಗಳಲ್ಲಿ ನಾನು ಎಲ್ಲೇ ಸ್ಪರ್ಧೆ ಮಾಡಿ ಎಲ್ಲೇ ಇದ್ದರೂ ಕೂಡ ಕೈವಾರ ಹೋಬಳಿ ಹಾಲು ಉತ್ಪಾದಕರ ಸಮಸ್ಯೆಗಳಿಗೆ ಸದಾಕಾಲ ಸ್ಪಂದಿಸುತ್ತೇನೆ ಎಂದ ಅವರು, ಹಾಲು ಉತ್ಪಾದಕರು ಉತ್ತಮ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡುವುದರ ಮೂಲಕ ತಮ್ಮ ಸಂಘವನ್ನು ಮತ್ತಷ್ಟು ಆರ್ಥಿಕವಾಗಿ ಅಭಿವೃದ್ಧಿಪಡಿಸಿಕೊಳ್ಳಬೇಕೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚಿಂತಾಮಣಿ ಶಿಬಿರ ಕಚೇರಿಯ ಪ್ರಭಾರಿ ಉಪವ್ಯವಸ್ಥಾಪಕ ಡಾಕ್ಟರ್ DM Mahesh, ವಿಸ್ತರಣಾಧಿಕಾರಿ ಸಂತೋಷ್ ಕುಮಾರ್, ಸಂಘದ ಅಧ್ಯಕ್ಷ ವಿ ಚೌಡರೆಡ್ಡಿ, ಉಪಾಧ್ಯಕ್ಷ ಎನ್ ಕೃಷ್ಣಪ್ಪ, ನಿರ್ದೇಶಕರಾದ HN Kadiregowda, HV Narayanaswamy, B Narayanaswamy, BR Chowdareddy, KR Devaraj, S Gautam, HK Nagesh, GV Narayanaswamy, Eshwaramma, Naremma, ಕಾರ್ಯನಿರ್ವಹಣಾಧಿಕಾರಿ ಆರ್ ಅಶ್ವಥ್, ಹಾಲು ಪರೀಕ್ಷಕ ಎಸ್ ಮಂಜುನಾಥ್, ಗುಮಸ್ತ ಬಿ ಸೋಮೇಶ್ ಸೇರಿದಂತೆ ಹಿರೇಪಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ನಿಮ್ಮ ಸಂಘದ ವಿಚಾರವಾಗಿ ನಾನು ಏನು ಬಹಳ ವಿಶೇಷವಾಗಿ ಹೇಳ್ತಕ್ಕಂಥದ್ದು ಏನಿಲ್ಲ, ಬಹಳ ಸಣ್ಣ ಒಂದು 35 ವರ್ಷಗಳ ಸಣ್ಣ ಒಂದು ಏನು ಸಂಘ ಪ್ರಾರಂಭವಾಯಿತೋ ಈಗ ಬೃಹದಾಕಾರವಾಗಿ ಬೆಳೆದಿದೆ. ಅದನ್ನ ಬೆಳೆಸಕ್ಕಂಥದ್ದು ಕೂಡ ಗ್ರಾಮದ ಎಲ್ಲ ಹಾಲು ಉತ್ಪಾದಕರು ಸೇರಿರ್ತಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಯಾರೇ ಗ್ರಾಮದ ಹಾಲು ಉತ್ಪಾದಕರು ಪ್ರಾಮಾಣಿಕವಾಗಿ ಯಾರು ಹಾಲು ಕೊಡ್ತಾರೋ, ಯಾರು ಒಂದು ಗುಣಮಟ್ಟದ ಹಾಲು ಕೊಡ್ತಾರೋ ಅದಕ್ಕೆ ಇಡೀ ತಾಲೂಕಿನಲ್ಲಿ ವಿಶೇಷವಾಗಿ ಮೊದಲನೇ ಸ್ಥಾನದಲ್ಲಿ ನಮ್ಮ ಕೈವಾರ ಹೋಬಳಿ ಮತ್ತೆ ಅಂಬಾಜಿದುರ್ಗ ಮತ್ತೆ ಕಸ್ಬಾ ಹೋಬಳಿ ಗ್ರಾಮ ಹೋಬಳಿ ಸೇರುತ್ತೆ ಗುಣಮಟ್ಟದ ಹಾಲು ಕೊಡೋದ್ರಲ್ಲಿ. ಮತ್ತೆ ನಾಗರಿಕವಾಗಿ ಯಾವ ರೀತಿ ಹಾಲನ್ನು ನಾವು ಉತ್ಪಾದನೆ ಮಾಡಬೇಕು, ವೈಜ್ಞಾನಿಕವಾಗಿ ಯಾವ ರೀತಿ ಹಾಲನ್ನು ಉತ್ಪಾದನೆ ಮಾಡಬೇಕು, ಅದನ್ನ ಬೇರೆ ತಾಲೂಕುಗಳಿಗೆ ಮತ್ತೆ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಬೇರೆ ಹೋಬಳಿಗಳು ಕೂಡ ಇವತ್ತು ಮಾರ್ಗದರ್ಶಕವಾಗಿ ಮತ್ತೆ ಆದರ್ಶವಾಗಿ ನಿಂತಿರ್ತಕ್ಕಂಥ ಹೋಬಳಿಗಳಲ್ಲಿ ಇದು ಒಂದು, ಮತ್ತೆ ಈ ಸಂಘನೂ ಒಂದು. ಇವತ್ತು ನಾನು ಅಶ್ವತ್ಥಣ್ಣ ಬಹಳ ಹತ್ರದಿಂದ ನೋಡಿದ್ದೀನಿ 10 ವರ್ಷಗಳ ಕಾಲ. ಈಗಾಗಲೇ ಹೇಳಿದ ದಿವಂಗತ ರಾಜಗೋಪಾಲ್ ಅವರ ಹಿಂದೆ ಏನು ಅವ್ರ ಗಡಿಯಲ್ಲಿ ಮಲಗಿದ್ರು, ನಾನು ಕೂಡ ಒಂದು ಸರ್ ಅಂದ್ರೆ ನಾನು ಕೂಡ ಅವರ ಜೊತೆಯಲ್ಲೇ ಇದ್ದವ್ರು, ಹಿಂದೆ ರಾಜಕಾರಣದಿಂದ ಬೇರೆ ಪಕ್ಷದಲ್ಲಿ ಇದ್ವಿ. ಆದ್ರೆ ಅವರನ್ನು ಕೂಡ ಒಂದೆರಡು ಸರ್ತಿ ನಾವು ಕೂಡ ಪ್ರಯತ್ನ ಮಾಡಿ ರಾಜಗೋಪಾಲ್ ಅವ್ರಿಗೆ ನಾವು ಕೂಡ ಗೆಲ್ಲಿಸಿದ್ವಿ. ಮತ್ತೆ ರಾಜಕೀಯ ಧ್ರುವೀಕರಣದಿಂದ ನಮ್ಮ ಕಸ್ಬಾ ಮತ್ತೆ ಕೈವಾರ ಇದೆಲ್ಲ ಹಿಂದೆ ವೇಮಗಲ್ ಕ್ಷೇತ್ರಕ್ಕೆ ಸೀಮಿತವಾಗಿತ್ತು. ಆಗ ನಾವು ಬೇರೆ ರಾಜ್ಯ ಬೇರೆ ಪಕ್ಷದಲ್ಲಿದ್ರು ಕೂಡ ಈ ಭಾಗದಲ್ಲಿ ನಮ್ಮದೇ ಆದಂತ ಒಂದು ಸ್ನೇಹಿತರೆಲ್ಲ ಇತ್ತು. ಅಂತ ಸಂದರ್ಭದಲ್ಲಿ ಕೂಡ ರಾಜಗೋಪಾಲ್ ಅವರು ನಾವು ಕೂಡ ಎರಡು ಸರ್ತಿ ಗೆಲ್ಲಿಸ್ಲಿಕ್ಕೆ ನಾವು ಕೂಡ ಪ್ರಯತ್ನ ಮಾಡಿದೀವಿ, ಮತ್ತೆ ಗೆದ್ದಿದ್ದಾರೆ ಕೂಡ. ಆದ್ರೂ ಕೂಡ ಈಗ ನಾವು 2004ರಲ್ಲಿ ಏನು ಕ್ಷೇತ್ರ ಪುನರ್ವಿಂಗಡಣೆ ಆದ್ಮೇಲೆ ನಾವು ಕೂಡ ಹಿಂದೆ ಈ ಭಾಗಕ್ಕೆ ಬಂದ್ವಿ. ಆದ್ರೂ ಕೂಡ ಒಂದು ವರ್ಷ ಬೇರೆ ಪಕ್ಷದಲ್ಲಿ ಇದ್ವಿ, ಬೇರೆ ವ್ಯವಸ್ಥೆಯಲ್ಲಿ ಇದ್ವಿ. ಆದ್ರೂ ಕೂಡ 2008ರಲ್ಲಿ, 2013ರಲ್ಲಿ ನಾನು ಮತ್ತೆ ಕಾಂಗ್ರೆಸ್ ಬಂದ್ವಿ. ಕಾಂಗ್ರೆಸ್ ನಾವು ಮೊದಲಲ್ಲಿ ಇದ್ದಿದ್ದು, ಮತ್ತೆ ಕಾಂಗ್ರೆಸ್ ಬಂದೆ ನಾನು. ಆಗ ನಾನು ಬಂದ ತಕ್ಷಣ ನನಗೆ ಪಾಪ ಈಗ ಹಿರಿಯರಾದಂತ ನಮ್ಮ ನಾಯಕರಾದಂತ MC Sudhakar ಅವರು ಮತ್ತೆ ತಾಲೂಕು ಎಲ್ಲ ಮುಖಂಡರು, ನಮ್ಮ ಎಲ್ಲ ಹಾಲು ಉತ್ಪಾದಕರು, ಎಲ್ಲ ಅಧ್ಯಕ್ಷರು ಕೂಡ ನನಗೆ ಬಂದ ತಕ್ಷಣನೇ ನನಗೆ ಕೂಡ ಹಾಲು ನಮ್ಮ ಈ ಒಂದು ಮಿಲ್ಕಿನ ಕಂಟೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟರು. ನನ್ಗೆ ಆಗ ಒಂದು ಭಯ ಇತ್ತು, ಇಂಥ ಸೀನಿಯರ್ ಮೋಸ್ಟ್ ರಾಜಗೋಪಾಲ್ ಅವ್ರನ್ನ ಸೋಲ್ಸೋದಂದ್ರೆ ಎಲ್ಲರೂ ಕೂಡ ಆಗ ಹಿಂಜರಿಕೆ ಇತ್ತು. ಅಯ್ಯೋ ನನಗ್ ಬೇಡ, ನನಗ್ ಬೇಡ, ನಾವು ಸೋಲ್ ಬಿಡ್ತೀವಿ, ನನಗ್ ಬೇಡ ಅಂತ ಯೋಚನೆ ಆಯ್ತು. ಆದ್ರೂ ಕೂಡ ನಾನು ಕೂಡ ಹಿಂಜರಿದಿದ್ದೆ. 2013ರಲ್ಲಿ ಆಗ್ತಾನೆ ಬಂದಿದ್ದೆ. ಆಗ ಬಂದ್ಮೇಲೆ ಆಗ್ತಾನೆ ಸುಧಾಕರ್ ಸಾಹೇಬರು ಕೂಡ ಸೋತಿದ್ರು. ಮತ್ತೆ ನಮ್ಮ ಹಿಂದೆ ಏನು ನಾನು ಆ ಪಕ್ಷ ಬಿಟ್ಟ ಮೇಲೆ KH Muniyappa ಅವರು ಗೆದ್ದಿದ್ರು, ಆಗ್ತಾನೆ JK Krishnareddy ಅವರು ಗೆದ್ದಿದ್ರು. ನನಗೆಲ್ಲ ಒಂದ್ ಕಡೆ ಆತಂಕ ಇತ್ತು, ಇವರೆಲ್ಲ ಸೇರಿ ಮತ್ತೆ ನನ್ನನ್ನು ಸೋಲಿಸ್ತಾರೆ ರಾಜಗೋಪಾಲ್ ಎದುರುಗಡೆ. ರಾಜಗೋಪಾಲ್ ಅಷ್ಟು ಒಂದು ಹಿಡಿತಾ ಇತ್ತು ಕ್ಷೇತ್ರದಲ್ಲಿ, ಯಾವ್ದಪ್ಪ ಸಹಕಾರ ಸಂಘಗಳಲ್ಲಿ ಒಂದು ಹಿಡಿತಾ ಇತ್ತು. ಆದ್ರೂ ಕೂಡ ಧೈರ್ಯ ಮಾಡಿ ಒಬ್ಬ ಹುಡುಗ ನನಗೆ ಏನೋ ಅವಕಾಶ ಕೊಟ್ಟಿದ್ದಾರೆ ಅಂತ ನಾನು ಮತ್ತೆ ನಾನು ಬೇಡ ಅಂತ ದೂರ ಸರಿದಿದ್ದೆ. ಯಾಕಂದ್ರೆ ಸಂದರ್ಭ ಇವತ್ತು ಅಶ್ವತ್ಥಣ್ಣ ಅವರು ಅವ್ರ ಹೆಸರು ಹೇಳಿದಾಗ ರಾಜಗೋಪಾಲ್ ಹೆಸರು ನಾನು ಇದನ್ನ ಹಿನ್ನೆಲೆಯಲ್ಲಿ ಹೇಳ್ಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ನಾನೆಲ್ಲ ಒಂದ್ ಕಡೆ ಬಚ್ಚಿಟ್ಕೊಂಡಿದ್ದೆ, ಅಯ್ಯೋ ನಾನು ಟಿಕೆಟ್ ಬೇಡ ಅಂತ, ಬೇಡ ಅಂತ. ಆದ್ರೂ ಕೂಡ ಸುಧಾಕರ್ ಅವ್ರು ನನ್ನನ್ನು ಬಿಡ್ಲಿಲ್ಲ. ಏಯ್ ನಾನಿದ್ದೀನಿ ನಿನ್ ಜೊತೆಯಲ್ಲಿ, ಧೈರ್ಯವಾಗಿ ನೀನು ಎಲೆಕ್ಷನ್ ಫೇಸ್ ಮಾಡು, ಸೋಲೋದು ಗೆಲ್ಲೋದು ಅದು ರಾಜಕಾರಣದಲ್ಲಿ ಇರೋದೆ, ಸೋತು ಭಯ ಬಿದ್ದು ಆಚೆ ಇರಬಾರ್ದು, ಏನೇ ಆಗ್ಲಿ ನೀನು ಫೇಸ್ ಮಾಡು, ನಾನು ನಿನಗೆ ಒಬ್ಬ ಏಜೆಂಟ್ ಆಗಿ ಕೆಲಸ ಮಾಡ್ತೀನಿ ಅಂತ ಇವತ್ತು ಹೇಳಿರೋದನ್ನ ನನ್ನ ಮನಸ್ಸಲ್ಲಿ ಇವತ್ತು ಕೂಡ ಪ್ರತಿ ಕ್ಷಣ ಕೂಡ ನಾನು ಅವ್ರು ತಿಳ್ಸ್ಕೊಂಡೆ ಹೇಳ್ಕೊಂತೀನಿ. ನಾನು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಎರಡು ಜಿಲ್ಲೆಯಲ್ಲಿ ನಾನು ಒಬ್ಬ ನಿರ್ದೇಶಕನಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಎರಡು ಸರ್ತಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರು ಯಾವತ್ತೂ ಕೂಡ ಕುಟುಂಬಕ್ಕೆ ಮತ್ತೆ ಸನ್ಮಾನ್ಯ ಸುಧಾಕರ್ ಅವರು ನಾನು ಚಿರಋಣಿಯಾಗಿರ್ತೀನಿ. ಅದೇ ರೀತಿ ತಾಲೂಕಿನ ಎಲ್ಲ ಸಮಸ್ತ ಹಾಲು ಉತ್ಪಾದಕರು ಮತ್ತೆ ನಮ್ಮ ಅಧ್ಯಕ್ಷರುಗಳು, ಕಾರ್ಯದರ್ಶಿ, ವಿಶೇಷವಾಗಿ ಕಾರ್ಯದರ್ಶಿಗಳು ನನ್ನ ಜೊತೆಯಲ್ಲಿ ನಿಂತರು ಅವತ್ತು. ನನ್ನ ಜೊತೆಯಲ್ಲಿ ನಿಂತು ಅವತ್ತು ನಾನು ಒಬ್ಬ ಸಣ್ಣ ಹುಡುಗ ಆದ್ರೂ ಕೂಡ ಅವತ್ತು 65 ವರ್ಷ ನನಗೆ ಪ್ರಪ್ರಥಮ ನಾನು ಕಂಟೆಸ್ಟ್ ಮಾಡಿದೆ. 29 ವರ್ಷಕ್ಕೆ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದೆ ನಾನು.
ಏನು ವೇಮಗಲ್ ಇದ್ದಾಗ ಆಗ್ಲಿಂದ ರಾಜಕಾರಣ ನನಗೆ ಒಂದು ಇದಾಗಿ ತಗೊಂಡ್ ಬಂದಿದ್ದೀನಿ, ಎಲ್ಲರೂ ಕೂಡ ವಿಶ್ವಾಸಕ್ಕೆ ತಗೊಂಡ್ ಬಂದಿದ್ದೀನಿ. ಇವತ್ತು ಈ ಸಂದರ್ಭದಲ್ಲಿ ಕೂಡ ಏನು ಅಂದ್ರೆ ಎರಡು ಸತಿ ನನ್ನನ್ನ ಎಲ್ಲ ತಾಲೂಕಿನ ಸಮಸ್ತ ಹಾಲುತ್ಪಾದಕರು, ಅದೇ ರೀತಿ ನಮ್ಮ ಸಚಿವರು ಕೂಡ ಎಲ್ಲರೂ ಕೂಡ ಸೇರಿ ಅವತ್ತು ಅವರೇ ಏಜೆಂಟ್ ಆಗಿ ಕೂತಿದ್ರು. ಇವತ್ತು ನಾನು ಅಂತ ಭಾಗ್ಯ ಯಾರಿಗೂ ಸಿಗೋದಿಲ್ಲ ಅಂತ ಸಂದರ್ಭದಲ್ಲಿ ನನ್ನನ್ನ 83 ಓಟು ಲೀಡಿಂಗ್ ಅಲ್ಲಿ ಗೆಲ್ಸ್ಕೊಟ್ರು. ಅವತ್ತು 83 ಓಟು ಲೀಡು ನನಗೆ ಅವತ್ತು ಪ್ರಪ್ರಥಮವಾಗಿ 2013-14ರಲ್ಲಿ ನನಗೆ ಅವತ್ತು ಅದೆಲ್ಲ ಕೂಡ ಆ ಒಂದು ಇದು ಅವರಿಗೆ ಸಲ್ಲಬೇಕಾಗ್ತದೆ, ನಮ್ಮ ಸುಧಾಕರ್ ಸಾಹೇಬರಿಗೆ ಮತ್ತೆ ಎಲ್ಲ ಸಮಸ್ತ ಹಾಲುತ್ಪಾದಕ ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೆ, ಹಾಲುತ್ಪಾದಕರಿಗೆ, ನಮ್ಮೆಲ್ಲ ಏನು ಮುಖಂಡರಿಗೆ ತಾಲೂಕಲ್ಲಿ ಕೂಡ ನಾನು ಇವತ್ತು ಆಭಾರಿಯಾಗಿದ್ದೀನಿ ಅವ್ರಿಗೆ ಅಂತ ಹೇಳ್ತಾ, ಮತ್ತೆ ರಾಜಗೋಪಾಲ್ ಎದುರುಗಡೆ ಇರ್ತಕ್ಕಂಥ ಪರಿಸ್ಥಿತಿ ಬಂತು. ಮತ್ತೆ ಇನ್ನೊಂದ್ಸರಿ ಮತ್ತೆ ನನಗೆ ಟಿಕೆಟ್ ಕೊಟ್ಟರು. ಆಗ ಅವ್ರ ಮೇಲೆ ಸಿಂಪತಿ ಕ್ರಿಯೇಟ್ ಆಗಿತ್ತು. ಒಂದ್ ಸರ್ತಿ ಸೋತಿದ್ದಾರೆ, ಈ ಸರ್ತಿ ಅವ್ರು ಗೆಲ್ಸ್ಲೇಬೇಕು ಅಂತ ಒಂದು ಹಠಕ್ಕೆ ಬಿದ್ದು ಕೆಲವರೆಲ್ಲ ಕೆಲಸ ಮಾಡಿದ್ರು. ಆದ್ರೂ ಕೂಡ ಆ ಸಂದರ್ಭದಲ್ಲಿ ಕೂಡ ಸುಧಾಕರ್ ಅವರು ಮತ್ತೆ ನನಗೆ ಧೈರ್ಯ ತುಂಬಿ, ಎದೆ ತುಂಬಿ ನನಗೆ ಮತ್ತೆ ಕಂಟೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟರು. ಮತ್ತೆ ಆ ಸಂದರ್ಭದಲ್ಲಿ ಕೂಡ ನಾನು 29 ಓಟು ಲೀಡಲ್ಲಿ ಗೆದ್ದೆ. ಕಾರಣ ಏನು ಅಂದ್ರೆ, ಯಾವುದೇ ಒಂದು ವ್ಯವಸ್ಥೆಯಲ್ಲಿರುವಾಗ ಯಾರೇ ರಾಜಕಾರಣ ಮಾಡಿದ್ರು ಕೂಡ, ಯಾವುದೇ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಿದ್ರು ಕೂಡ, ನಾವು ಆ ಕ್ಷೇತ್ರದಲ್ಲಿ ಇರುವಾಗ ಆ ಕ್ಷೇತ್ರಕ್ಕೆ ನಮ್ಮದೇ ಆದಂತ ನಮ್ಮ ಕೈಯಲ್ಲಾದಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ರೆ ನಮ್ಮನ್ನು ಯಾವುದೇ ಕ್ಷೇತ್ರ ಕೈ ಬಿಡಲ್ಲ ಅಂತ ಇದು ಸ್ಪಷ್ಟವಾದಂತ ಒಂದು ನನಗೆ ಅನುಭವ ಆಗಿದೆ. ಅದಕ್ಕೆ ತಾಲೂಕಿನ ಸಮಸ್ತ ಹಾಲುತ್ಪಾದಕರು ಕೂಡ ನಾನು 10 ವರ್ಷ ಹಿಂದೆ 5 ವರ್ಷ ಏನ್ ಕೆಲಸ ಮಾಡಿದ್ದೀನೋ, ಎರಡನೇ ಅವಧಿ ನಾನು ಕೆಲಸ ಮಾಡಿದಾಗ ಕೂಡ ನನಗೆ ಅಧಿಕಾರ ಸಿಕ್ಕಿದಾಗ ಕೂಡ ನಾನು ಆ ಒಂದು ಏನು ಹಾಲುತ್ಪಾದಕರ ಪರವಾಗಿ ಒಬ್ಬ ಸ್ನೇಹಿತನಾಗಿ, ಒಬ್ಬ ರೈತನಾಗಿ, ಒಬ್ಬ ಅಣ್ಣ ತಮ್ಮನ್ನಾಗಿ ಎಲ್ಲರೂ ಕೂಡ ವಿಶ್ವಾಸಕ್ಕೆ ತಗೊಂಡು ಪ್ರತಿ ಗ್ರಾಮಕ್ಕೂ ಬಂದು ನಾನು ನನ್ನ ಇತಿಮಿತಿಯಲ್ಲಿ ಆಗ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊಟ್ಟಿದ್ದು. ಇದೇ ಗ್ರಾಮಕ್ಕೂ ಕೂಡ ಅವತ್ತು ಹಿಂದೆ ಹಿರೇಪಾಳ್ಯದಲ್ಲಿ ನಾನು ಹೇಳ್ತಿದ್ದೆ, ಅಣ್ಣ ಆ ಕಡೆ ನಮ್ಮ ಸಸ್ಯದ ಇದು ಇದರಲ್ಲಿ ಇದೆ ಸತ್ಯಕಲೆಯಲ್ಲಿ BMC ಇದೆ, ಈ ಕಡೆ ಮೈಸೂರಲ್ಲಿ BMC ಇದೆ, ಈ ಕಡೆ ತಳವಾರದಲ್ಲಿ BMC ಇದೆ, ಮತ್ತೆ ಹೆಂಗಣ್ಣ ಅವಕಾಶ ಮಾಡ್ಕೊಡೋದು ಅಂತ. ಆದ್ರೂ ಅಶ್ವತ್ಥಣ್ಣ ಆಗಿರ್ತಕ್ಕಂಥ ಅಧ್ಯಕ್ಷ ಯಾರು ಬಿಡ್ಲಿಲ್ಲ, ಮಾಡ್ಲೇಬೇಕು ಅಂತ ಪಟ್ಟಿದ್ರು. ಆದ್ರೂ ಕೂಡ ನಾನು ಕೂಡ ಎಲ್ಲ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವತ್ತು BMC ಕೊಟ್ಟಿದ್ರು ಈ ಗ್ರಾಮಕ್ಕೆ.
ಅಣ್ಣ, ರಾಜಗೋಪಾಲ್ ಹೋಗಿ ಕೇಳಿದೆ, ನಮ್ಗೆ ಆತ್ಮೀಯರವರು 350 ಹೋಗ ಏನಿಲ್ಲ ಅಂದ್ಬಿಟ್ರು. ಆಮೇಲೆ ಬಾಬಣ್ಣವ್ರು ಬಂದ್ಮೇಲೆ ನಮ್ಗೆ ಮಾಡ್ಕೊಟ್ರು.
ಆದ್ರೂ ಕೂಡ ನಾನು ಎಲ್ಲಾ ಕಡೆ ಯಾವ ರೀತಿ ನಾವು ಇವತ್ತು ಹಾಲು ಉತ್ಪಾದನೆಯಲ್ಲಿ ಈ ಹೊಸ ಹೊಸ ತಂತ್ರಜ್ಞಾನ ಬಂದ್ಮೇಲೆ ಅದನ್ನ ನಾವು ಆವಿಷ್ಕಾರ ಮಾಡಬೇಕು, ಇವತ್ತು ಒಳ್ಳೆ ಗುಣಮಟ್ಟದ ಹಾಲು ಕೊಡಬೇಕು, ಮತ್ತೆ ಝೀರೋ ಏನು ಬ್ಯಾಕ್ಟೀರಿಯಾಸ್ ಅಲ್ಲಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಶುದ್ಧ ಹಾಲು ಕೊಡಬೇಕು ಅನ್ನೋದ್ರಿಂದ ಯಾವ್ಯಾವ ಗ್ರಾಮದಲ್ಲಿ ವಿಶೇಷವಾಗಿ ನಮ್ಮ ಕೈವಾರ ಮತ್ತೆ ಅಂಬಾಜುರ್ಗ, ಕಸ್ಬಾ ಮತ್ತೆ ಮುಂಗಾನಹಳ್ಳಿ ಗ್ರಾಮಗಳಲ್ಲಿ ದೂರದಿಂದ ಹಾಲು ಬರ್ತಕ್ಕಂಥ, ನಿಮ್ಮ ಗ್ರಾಮದಿಂದ ಕೂಡ ಇವತ್ತು ಚಿಲ್ಲಿಂಗ್ ಸೆಂಟರ್ ಬರ್ಬೇಕಾದ್ರೆ ಬೇರೆ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಸುಮಾರು 15 ಕಿಲೋಮೀಟರ್ ದೂರ ಹೋಗ್ಬೇಕಿತ್ತು. ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು, ತೀರಾ ಹತ್ತಿರವಾಗಿ ರೈತರಿಗೆ ಗುಣಮಟ್ಟದ ಹಾಲು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತ ನಾನು ಅದನ್ನ ಎಲ್ಲ ಪರಿಶೀಲನೆ ಮಾಡಿ ಮತ್ತೆ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇವತ್ತು ಒಂದು PMC ಕೊಟ್ಟಿದ್ವಿ. ಇವತ್ತು ಅದೊಂದು ನನಗೆ ಈ ಭಾಗದಲ್ಲಿ ಓಡಾಟ ಮಾಡುವಾಗ ನನಗೆ ನಾನು ಕೂಡ ಈ ಗ್ರಾಮದಲ್ಲಿ ಹುಟ್ಟಿದ್ದೀನಿ ಅಂತ ನನ್ಗೊಂದು ಏನೋ ಒಂಥರ ಹೆಮ್ಮೆ ನನಗೆ ಅದೊಂದು. ಮತ್ತೆ ಇನ್ನೊಂದು ಏನು ಅಂದ್ರೆ, ಈಗ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆದ್ಮೇಲೆ ನಮಗೆ ಈಗ ಏನಾಗಿದೆ, ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ ಆಗಿದೆ. ಅದನ್ನು ಕೂಡ ಸನ್ಮಾನ್ಯ ನಮ್ಮ ನಾಯಕರಾದಂಥ MC Sudhakar ಅವರು ಸಚಿವರು ಅದನ್ನು ಮಾಡಿಕೊಟ್ಟಿದ್ದಾರೆ. ಈಗ ಹೊಸದಾಗಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಡೈರಿ ಪ್ರಾರಂಭ ಆಗಿದೆ. ಅಲ್ಲೂ ಕೂಡ ಇವತ್ತು ನಮ್ಮ ಚಿಂತಾಮಣಿ, ಶಿಡ್ಲಘಟ್ಟ, ಮತ್ತೆ ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಗುಡಿಬಂಡೆ, ಮಂಚೇನಹಳ್ಳಿ, ಚೇಳೂರು ಎಲ್ಲ ಸೇರಿ 8 ತಾಲೂಕುಗಳು ಸೇರಿ ಇವತ್ತು ಒಂದು ಮಿಲ್ಕ್ ಯೂನಿಯನ್ ಇವತ್ತು ಸೃಷ್ಟಿಯಾಗಿದೆ. ಆ ಭಾಗ ಕೂಡ ಇವತ್ತು ನಾವು ಮುಂದೆ ಪ್ರತಿನಿಧಿಸಬೇಕಾಗ್ತದೆ. ಅದರಿಂದ ಇವತ್ತು ಏನು ಮೊದಲು 6 ನಿರ್ದೇಶಕರಿದ್ರು, ಈ ಭಾಗದಲ್ಲಿ 13 ನಿರ್ದೇಶಕರಿಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಇಡೀ ತಾಲೂಕು ನನಗೆ 10 ವರ್ಷ ನನ್ನ ಒಂದು ಇತಿಮಿತಿಯಲ್ಲಿ ಇತ್ತು, ನಾನು ಸೇವೆ ಮಾಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿತ್ತು. ಆದ್ರೆ ಇವತ್ತು ಎರಡೆರಡು ಹೋಬಳಿಗೆ ಒಂದೊಂದು ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ. ಇವತ್ತೇನು ಅದನ್ನ ಮುಂದೆ ಚುನಾವಣೆ ಪ್ರಕ್ರಿಯೆ ನಡೆದ ಮೇಲೆ ಹೊಸ ನಿರ್ದೇಶಕರು ಈ ಭಾಗಕ್ಕೆ ಬರ್ತಾರೆ. ಆದ್ರೂ ಕೂಡ ನಾನು ಆ ಕಡೆ ಈ ಭಾಗದಲ್ಲಿ ಇರೋದಿಲ್ಲ. ನಾನು ಈ ಕಡೆ ನನ್ಗೆ ಮತ್ತೆ ಅವಕಾಶ ಸಿಕ್ಕಿದ್ರೆ ಕಸ್ಬಾ ಮತ್ತೆ ಮುರುಮಲ ಮತ್ತು ನಗರಕ್ಕೆ ಸೀಮಿತವಾದಂತ ಒಂದು 3 ಕ್ಷೇತ್ರದಲ್ಲಿ 3 ಏರಿಯಾ ನನ್ಗೆ ಕೊಟ್ಟಿದ್ದಾರೆ. ನನಗೆ ಮತ್ತೆ ಏನಾದ್ರು ಎಲ್ಲರೂ ಹಿರಿಯರು ಸೇರ್ಕೊಟ್ರೆ ಮತ್ತೆ ಆ ಕಡೆ ನಾ ಆ ಭಾಗದಲ್ಲಿ ಇರ್ತೀನಿ, ಈ ಭಾಗದಲ್ಲಿ ಮತ್ತೆ ಇರೋದಿಲ್ಲ ನಾನು. ಆದ್ರೂ ಕೂಡ ಇಡೀ ತಾಲೂಕಲ್ಲಿ ಎಲ್ಲೇ ಆದ್ರೂ ಕೂಡ ಹಾಲು ಉತ್ಪಾದಕರ ಸಮಸ್ಯೆ ಏನೇ ಇದ್ರು ಕೂಡ ಅವ್ರ ಜೊತೆ ಧ್ವನಿಯಾಗಿ ನಾನು ಇರ್ತೇನೆ. ಮತ್ತೆ ಅವ್ರಿಗೆ ಯಾವುದೇ ರೀತಿಯಾದಂತ ಒಂದು ಸೌಲಭ್ಯಗಳನ್ನು ಒದಗಿಸೋದಕ್ಕೆ ನಾನು ಬಹಳ ಮುಂಚೂಣಿಯಲ್ಲಿ ಇರ್ತೀನಿ. ಸಚಿವರ ನೇತೃತ್ವ ಮತ್ತೆ ನಮ್ಮ ಹಾಲು ಉತ್ಪಾದಕರ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿ ನೇತೃತ್ವದಲ್ಲಿ ಹೇಳ್ತಾ, ನಿಮ್ ಗ್ರಾಮಕ್ಕೆ ವಿಶೇಷವಾದಂತ ಒಂದು ನನಗೆ ಮೊದಲಿಂದ ಕೂಡ ಒಂದು ಮೆಚ್ಚುಗೆ ನನಗೆ. ಯಾಕಂದ್ರೆ ಅಶ್ವತ್ಥಣ್ಣ ನಾನು ಆಗ್ಲೇ ಹೇಳಿದೆ, ನನ್ನ ಒಬ್ಬ ಅಣ್ಣನ್ ತರ ನನಗೆ ಪ್ರತಿಯೊಂದು ಕೂಡ ಸಲಹೆ ಕೊಡ್ತಾ ಇದ್ದಾರೆ. ಅಣ್ಣ ಈ ತರ ಮಾಡ್ರಿ, ಈ ತರ ಮಾಡ್ರಿ, ಇಲ್ಲ ನಮ್ಮ ಭಾಗಕ್ಕೆ ಇದು ಆಗ್ಬೇಕು, ನಮ್ಮ ಒಂದು ಸೊಸೈಟಿಗೆ ಈ ತರ ಆಗ್ಬೇಕು ಅಂತ ಬಹಳ ನನಗೆ ಅಚ್ಚುಮೆಚ್ಚು ಅವರು ಅಂದ್ರೆ ಅವರು ಮತ್ತೆ ನಮ್ಮ ನಾಗರಾಜು, ನಮ್ಮ ಯಾರು ವಿರಾಜಪೇಟೆ ನಾಗರಾಜ್, ಕೆಲವರೆಲ್ಲ ಎಲ್ಲೇ ಸಿಕ್ತರು ಕೂಡ ನಾನು ಬರೀ ರಾಜಕಾರಣ ಮತ್ತೆ ಹಾಲು ಉತ್ಪಾದನೆ ಒಂದ್ರಲ್ಲೇ ಯಾವುದೇ ದೃಷ್ಟಿಯಲ್ಲಿ ನಾನು ಯಾರು ನೋಡಕ್ ಹೋಗಿದ್ದಿಲ್ಲ. ಒಬ್ಬ ನಾನು ಸ್ನೇಹಿತರಾದ್ರೆ ಬಹಳ ಆತ್ಮೀಯನಾಗಿ ಮೊದಲಿಂದ ನನಗೆ ಒಂದು ಇದು ಹಾಬಿ ನನಗೆ. ಯಾರಾದ್ರೂ ಒಬ್ಬ ಸ್ನೇಹಿತರ ಒಂದ್ಸತಿ ಪರಿಚಯ ಆದ್ರೆ ಮತ್ತೆ ಮತ್ತೆ ಅವ್ರು ಮಾತಾಡದಿದ್ರು ನಾನು ಮಾತಾಡ್ತೀನಿ. ಈ ತರ ಪ್ರಯತ್ನ ಇರೋದ್ರಿಂದ ಇವತ್ತು ಎಲ್ಲರೂ ಕೂಡ ನನ್ನ ಮೇಲೆ ಒಂದು ಏನೊಂದು ವಿಶೇಷವಾದಂತ ಗೌರವ ಮತ್ತೆ ಅಭಿಮಾನ ಮತ್ತೆ ಇಟ್ಕೊಂಡಿಲ್ಲ. ನಾನು ಕೂಡ ಅದೇ ರೀತಿ ಎಲ್ಲರ ಜೊತೆ ಒಬ್ಬ ಅಣ್ಣ ತಮ್ಮನಾಗಿ, ಒಬ್ಬ ಸೇವಕನಾಗಿ ಕೆಲಸ ಮಾಡ್ಲಿಕ್ಕೆ ಯಾವುದೇ ಕ್ಷೇತ್ರ ಇದ್ರೂ ಕೂಡ ನಾನು ನಂದೇ ಆದಂತ ಒಂದು ಛಾಪನ್ನು ಮೂಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಯಾವತ್ತೂ ಕೂಡ ಎಲ್ಲ ಗೌರವ ಕೊಟ್ಕೊಂಡು ಯಾವ್ದೇ ಒಂದು ನಮ್ಗೆ ಜವಾಬ್ದಾರಿ ಕೊಟ್ಟಾಗ ಅದನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕು ಅಂತ ಕನಸನ್ನು ಕೂಡ ನಾವು ಕಂಡಿದ್ವಿ. ಅದೇ ರೀತಿ ಇವತ್ತು ಎಲ್ಲರ ಪ್ರಯತ್ನದಿಂದ, ಇವತ್ತು ಸನ್ಮಾನ್ಯ ಸಚಿವರ ಪ್ರಯತ್ನದಿಂದ ಯಾವುದೇ ಒಂದು ಸ್ಥಾನದಲ್ಲಿ ಇದ್ದಾಗ ನಮ್ದೇ ಆದಂತ ಒಂದು ಗುರುತು ಇರಬೇಕು ಅಂತ ಇವತ್ತು ಸಚಿವರ ಆಶೀರ್ವಾದದಿಂದ ಮತ್ತೆ ನಮ್ಮ ಹಳೆ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷ ಅಂತ ಮಾಲೂರು ಕ್ಷೇತ್ರದ ಶಾಸಕರಂತ ನಂಜೇಗೌಡರ ಒಂದು ಸಹಕಾರದಿಂದ, ಆಗ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರ ಒಂದು ಸಹಕಾರದಿಂದ ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ಇವತ್ತು ಸುಮಾರು 60 ಕೋಟಿ ವೆಚ್ಚದಲ್ಲಿ ಒಂದು ಐಸ್ ಕ್ರೀಮ್ ಪ್ಲಾಂಟ್ ಮಾಡ್ತಿದ್ವಿ. ಎಲ್ಲರೂ ನೋಡಿರ್ಬೋದು. ಇವತ್ತು ಚಿಲ್ಲಿಂಗ್ ಸೆಂಟರ್ ಇತ್ತು. ಅಲ್ಲಿ ಸುಮಾರು ಒಂದು 100 ಜನ ಹುಡುಗರು ಕೆಲಸ ಮಾಡ್ತಕ್ಕಂಥ ಅವಕಾಶ ಮುಂದೆ ಸಿಗ್ತದೆ. ಯಾವ ರೀತಿ ಇವತ್ತು ಸುಮಾರು ನಿಮ್ಮ ಮಸೇನಹಳ್ಳಿ ಕೈಗಾರಿಕೆ ಪ್ರದೇಶದಲ್ಲಿ ಇವತ್ತೇನು ಕೈಗಾರಿಕೆ ಪ್ರದೇಶ ಮಾಡ್ತಿದ್ದಾರೆ, ಈಗ ಅದಕ್ಕೆ ದೊಡ್ಡ ಪ್ರಯತ್ನವನ್ನ ಸುಧಾಕರ್ ಅವರು ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಈಗ ಅದಕ್ಕೆ ಎಲೆಕ್ಟ್ರಿಸಿಟಿ, ಅದಕ್ಕೆ ಬೇರೆ ಬೇರೆ ರೀತಿಯಲ್ಲೆಲ್ಲ ಈಗ ರೋಡ್ಸ್ ಎಲ್ಲ ಡೆವಲಪ್ ಮಾಡಿ ಸುಮಾರು ಒಂದು 10,000 ಜನ ಒಂದು ದಿವಸಕ್ಕೆ ಕೆಲಸ ಮಾಡಬೇಕು ಅಂತ ದೊಡ್ಡ ಒಂದು ಕನಸನ್ನು ಇಟ್ಕೊಂಡಿದ್ದಾರೆ.
ಎರಡನೇ ಹಂತದಲ್ಲಿ ಕಾಗದಿ ಭಾಗದಲ್ಲಿ ಕೂಡ ಇವತ್ತು ದೊಡ್ಡ ಒಂದು SEZ ಅನ್ನ ಇವತ್ತು ಕೈಗಾರಿಕಾ ಪ್ರದೇಶನ ಸೃಷ್ಟಿ ಮಾಡ್ತಾ ಇದ್ದಾರೆ. ನಿಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಯುವ ಮಿತ್ರರಿಗೆ ಇವತ್ತು ಹಾಲು ಉತ್ಪಾದನೆ ಜೊತೆಗೆ ಇವತ್ತು ಬೇರೆ ಕೈಗಾರಿಕೆಗಳಿಗೆ ಇವತ್ತು ನೀವು ಜಾಯಿನ್ ಆಗ್ಬೋದು. ITI ಮತ್ತೆ ಡಿಪ್ಲೊಮೊ ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥವ್ರಿಗೆ ಇವತ್ತು ಅವಕಾಶ ಸಿಗ್ತದೆ. ಅದೇ ರೀತಿ ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಅಧಿಕಾರಿ ಅವಧಿಯಲ್ಲಿ ನೀವು ಅದಕ್ಕೆ ಮುಂದಿನ ಒಂದು ಏನು ಯುವ ಪೀಳಿಗೆ ಇರ್ತದೆ, ಯುವ ಇರ್ತಾರೆ, ಅವ್ರಿಗೆಲ್ಲ ಕೂಡ ಒಂದು ಆಶ್ರಯ ಆಗ್ಬೇಕು ನಾವು ಯಾವುದೇ ಒಂದು ಕ್ಷೇತ್ರದಲ್ಲಿ ಇದ್ದಾಗ ಅಂತ ಇವತ್ತು ಅನ್ನೋದು ಎಲ್ಲರೂ ಕೂಡ ಯಾವುದೇ ಗ್ರಾಮ ಪಂಚಾಯತಿಯಿಂದ ಎಲ್ಲರೂ ಕೂಡ ಆ ತರ ಕೆಲಸ ಮಾಡಿದ್ರೆ ಇವತ್ತು ಅದ್ರ ಮೇಲೆ ಒಂದು ನಮಗೂ ಕೂಡ ನಂಬಿಕೆ ಬರೋದು, ಜನರಿಗೆ ನಮ್ಮ ಮೇಲೆ ವಿಶ್ವಾಸ ಬರೋದು. ಇವತ್ತು ಅದೇ ರೀತಿ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಅಶ್ವತ್ಥಣ್ಣವರು 31 ವರ್ಷಗಳ ಕಾಲ ಇವತ್ತು ಅವ್ರು ಕೆಲಸ ಮಾಡಿದ್ರಿಂದ ಅಷ್ಟು ಸುಲಭ ಅಲ್ಲ. ಅದರಲ್ಲೂ ವಿಶೇಷವಾಗಿ ನಮ್ಮ ಹಾಲು ಸಂಘಗಳಲ್ಲಿ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಬೆಳಗ್ಗೆ ಸೆಕ್ರೆಟರಿ ಸಿಗ್ತಾರೆ, ಸಂಜೆನೂ ಸೆಕ್ರೆಟರಿ ಸಿಗ್ತಾರೆ, ಟೆಸ್ಟರು ಸಿಗ್ತಾರೆ. ಅದೇ ಬೇರೆ ವ್ಯವಸ್ಥೆ ನಂಗೆ ಸಿಗೋದಿಲ್ಲ. ನೀವು ಸೆಕ್ರೆಟರಿ ಇವತ್ತು ನಿಮ್ಮ ಎಲ್ಲ ಕಷ್ಟ ಸುಖಗಳಿಗೆ ಇವತ್ತು 1000 ರೂಪಾಯಿ, 500 ರೂಪಾಯಿ ಎಲ್ಲ ಏನೇ ಕಷ್ಟ ಇದ್ರು ಕೂಡ ಕೊಡ್ತಾರೆ. 15 ದಿವಸಕ್ಕೆ ಒಂದ್ಸರ್ತಿ ನೀವು ಏನ್ ಹಾಲು ಬಡವರು ಹಾಕ್ತಾರೋ ಅದಕ್ಕೆ ಬಟವಾಡೆ ಮಾಡ್ತಾರೆ, ಅದನ್ನು ಮತ್ತೆ ಅವ್ರು ತಿಳ್ಕೊಳ್ತಾರೆ. ಮತ್ತೆ ಪ್ರತಿ ದಿವಸ ನಿಮ್ಗೆ ಕಷ್ಟ ಸುಖಗಳಿಗೆಲ್ಲ ಸಿಗೋದು ಒಬ್ಬೇ ಒಬ್ರು ಯಾರಾದ್ರೂ ಇದ್ರೆ ಇಡೀ ಸಹಕಾರಿ ವ್ಯವಸ್ಥೆಯಲ್ಲಿ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಸೆಕ್ರೆಟರಿ, ಕಾರ್ಯದರ್ಶಿ. ಅದರಲ್ಲೂ ಕೂಡ ವಿಶೇಷವಾಗಿ ಕೆಲವರಂತೂ ನಮ್ಮ ಸ್ವಂತ ಕುಟುಂಬದ ತರ ಅದನ್ನ ಬೆಳೆಸ್ಕೊಂಡು ಇವತ್ತು ದೊಡ್ಡ ಮಟ್ಟಕ್ಕೆ ತಂದು ನಿಲ್ಸಿರೋದ್ರಲ್ಲಿ ನಮ್ಮ ಅಶ್ವತ್ಥಣ್ಣವರು ಕೂಡ ಒಂದು ಅಷ್ಟು ಅವರು ಆತ್ಮೀಯತೆಯಿಂದ ಇರ್ತಾರೆ, ಮತ್ತೆ ಅಷ್ಟೇ ಪಾರದರ್ಶಕವಾಗಿ ಕೂಡ ಕೆಲಸ ಮಾಡ್ತಕ್ಕಂಥ ಮನುಷ್ಯ ಅಶ್ವತ್ಥಣ್ಣ ನೋಡಿದೀನಿ. ಅವ್ರು ಆಗ್ಲೇ ಹೇಳ್ತಿದ್ರು, ಎಲ್ಲೋ ಒಂದ್ ಕಡೆ ಅವ್ರಿಗೆ ನೋವಿತ್ತು, 31 ವರ್ಷಗಳ ಕಾಲ ನಾನು ಸೇವೆ ಮಾಡಿದ್ದೀನಿ, ನಾನು ಬಿಟ್ಟು ಹೋಗ್ತಿದ್ದೀನಿ.
ಇಲ್ಲ ಸರ್, ಏನು ನೋವಿಲ್ಲ ಸರ್, ಸಂತೋಷ.
ಯಾಕಂದ್ರೆ ಒಂದು ಸಮಸ್ಯೆ ಕಟ್ಟಿರೋರಿಗೆ ಆ ನೋವು ಗೊತ್ತಿರ್ತದೆ. ನಾನು ಭಾಷಣ ಮಾಡೋಗ್ಬೋದು, ಆದ್ರೆ ಸಮಸ್ಯೆ ಕಟ್ಟಿರ್ತಕ್ಕಂಥ ಒಬ್ಬ ಮನುಷ್ಯ ಇರ್ತಾರೆ ನೋಡಿ, ಯಾರೇ ಇದ್ರು ಕೂಡ ಜನರ ಜೊತೆ ಅವಲಂಬ ಸಂಬಂಧ ಇದ್ದಾಗ ಅವ್ರು ಬಿಟ್ಟು ಹೋದಾಗ ಸ್ವಲ್ಪ ನೋವಾಗ್ತದೆ. ಅಂತ ಸಂದರ್ಭದಲ್ಲಿ ಇವತ್ತು ಅಶ್ವತ್ಥಣ್ಣ ಇದ್ದಾರೆ. ಆದ್ರೂ ಕೂಡ ಅವರ ನಿವೃತ್ತಿ ಜೀವನ ಆಶಾದಾಯಕವಾಗಿರ್ಲಿ, ಮತ್ತೆ ಅವರ ಕುಟುಂಬಕ್ಕೆ ದೇವರು ಒಳ್ಳೆ ಆರೋಗ್ಯ, ಆಯುಷ್ಯ, ಅವ್ರ ಮಕ್ಕಳಿಗೆ ಒಳ್ಳೆ ಭವಿಷ್ಯ, ಅವ್ರ ಇನ್ನ ಉನ್ನತ ಸ್ಥಾನಕ್ಕೆ ಬೆಳೆದು ಅವರು ಚೆನ್ನಾಗಿರ್ಲಿ ಅಂತ ನೋಡ. ನಾನು ಕೂಡ ಅವರ ಒಬ್ಬ ಸ್ನೇಹಿತನಾಗಿ ಮತ್ತೆ ಅವರ ಒಬ್ಬ ತಮ್ಮನಾಗಿ ಅವ್ರಿಗೆ ಆರೈಕೆ ಏನು ಆಶೀರ್ವಾದ ಮಾಡ್ಲಿಕ್ಕೆ ಆಗಿದ್ರೆ ಆದ್ರೂ ಕೂಡ ದೇವರನ್ನ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋರು ಕುಟುಂಬ ನೆಮ್ಮದಿಯಾಗಿರ್ಲಿ, ಸಂತೋಷವಾಗಿರ್ಲಿ. ಯಾಕಂದ್ರೆ ಈ ಒಂದು ಸಮಸ್ಯೆಗೆ ಅಷ್ಟು ತುಳಿದಿದ್ದಾರೆ, ಅವರನ್ನು ಕೂಡ ನಾವು ಗೌರವಿಸುವ ಕಳಿಸ್ಬೇಕಾಗ್ತದೆ ಅಂತ ಹೇಳ್ತಾ, ನೀವು ಬರ್ಲೇಬೇಕಣ್ಣ, ಇವತ್ತು ನೀವು ಬಂದು ಹಾಲು ಉತ್ಪಾದನೆ ಪರವಾಗಿ ನಮ್ಮ ನಿರಂತರವಾಗಿ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಈ ವೇದಿಕೆ ಮೇಲೆ ಎಲ್ಲ ಗೌರವಾನ್ವಿತ ಗಣ್ಯರಿಗೆ, ಆಡಳಿತ ಮಂಡಳಿಯವರಿಗೆ, ಅಧ್ಯಕ್ಷರಿಗೆ ಮತ್ತೆ ಎಲ್ಲ ನಮ್ಮ ಹಾಲು ಉತ್ಪಾದಕರಿಗೆ.